Kannada ಸಾಹಿತ್ಯ ಅಂದ ತಕ್ಷಣ ನೆನ್ಪಾಗೋ ಕೆಲವೇ ಕೆಲವು ಹೆಸರುಗಳಲ್ಲಿ ಒಂದು ಎಸ್.ಎಲ್. ಭೈರಪ್ಪ ಅವರದು. ಇತ್ತೀಚೆಗೆ ಅವರು ನಮ್ಮನ್ನಗಲಿದ್ದು Kannada ಸಾಹಿತ್ಯ ಲೋಕದಲ್ಲಿ ಒಂದು ದೊಡ್ಡ ಶೂನ್ಯವನ್ನೇ ಸೃಷ್ಟಿ ಮಾಡಿದೆ. ಹಾಗಾಗಿ ತಲೆಮಾರುಗಳ ಆಲೋಚನೆಯನ್ನೇ ರೂಪಿಸಿದ ಈ ಮಹಾನ್ ಲೇಖಕರ ಜೀವನ, ಅವರ ಕೃತಿಗಳು ಮತ್ತು ಅವರು ಬಿಟ್ಟು ಹೋದ ಪರಂಪರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. 91 ವರ್ಷ ಅಂದ್ರೆ ಸುಮ್ನೆನಾ? ತಮ್ಮ ಇಡೀ ಜೀವನವನ್ನೇ ಅಕ್ಷರಶಃ ಸಾಹಿತ್ಯ ಸೇವೆಗೆ ಮುಡಿಪಾಗಿಟ್ಟಿದ್ರು. ಅವರ ಬದುಕು ಅದು ಕೇವಲ ಒಬ್ಬ ವ್ಯಕ್ತಿಯ ಜೀವನವಲ್ಲ, ಅದು Kannada ಸಾಹಿತ್ಯದ ಒಂದು ಇಡೀ ಯುಗ. ಸೊ ಇವತ್ತು ನಾವು ಭೈರಪ್ಪನವರ ಬಗ್ಗೆ ಮಾತಾಡೋಣ. ಮೊದಲು ಅವರನ್ನ ಯಾಕೆ ಸಾಹಿತ್ಯಕ ದೈತ್ಯ ಅಂತಾರೆ ಅನ್ನೋದನ್ನ ನೋಡೋಣ. ಆಮೇಲೆ ಅವರ ಬದುಕಿನ ಆರಂಭದ ದಿನಗಳು, ಅಂದ್ರೆ ಕಷ್ಟದಿಂದ ಫಿಲಾಸಫಿ ಕಡೆಗೆ ಸಾಗಿದ ಅವರ ಪಯಣ. ಆನಂತರ ಒಬ್ಬ ಲೇಖಕರಾಗಿ ಅವರು ಹೇಗೆ ಬೆಳೆದ್ರು, ಅವರ 4 ಅತ್ಯಂತ ಪ್ರಮುಖ ಕಾದಂಬರಿಗಳು ಯಾವುವು, ಅವರ ಬರವಣಿಗೆಯ ಶೈಲಿ ಏನು ಮತ್ತು ಕೊನೆಗೆ ಅವರ ಪರಂಪರೆ ಅದೆಷ್ಟು ವಿವಾದಾತ್ಮಕ ಆದ್ರೂ ಅದೆಷ್ಟು ಶಾಶ್ವತ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಮೊದಲನೇ ವಿಚಾರಕ್ಕೆ ಬರೋಣ. ಎಸ್.ಎಲ್. ಭೈರಪ್ಪ ಅಂದ್ರೆ ಕೇವಲ ಒಬ್ಬ ಕಾದಂಬರಿಕಾರ ಅಲ್ಲ, ಅದಕ್ಕಿಂತ ಬಹಳ ದೊಡ್ಡದು ಅವರ ವ್ಯಕ್ತಿತ್ವ. ಅವರು ಅಕ್ಷರಶಃ ತಲೆಮಾರುಗಳ ಆಲೋಚನಾ ಕ್ರಮವನ್ನೇ ರೂಪಿಸಿದಂತಹ ಒಂದು ಗಟ್ಟಿ ಧ್ವನಿ. ಹೌದು ನೋಡಿ, ಅವರ ಬರಹ ಬರೀ Kannada ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದು ಮಾತ್ರ ಅಲ್ಲ, ಅದು ಸಮಾಜ ಯೋಚನೆ ಮಾಡಕ್ಕೆ ಒಂದು ಹೊಸ ದಾರಿಯನ್ನೇ ತೋರಿಸ್ಕೊಡ್ತು. ಅಂದ್ರೆ ಅವರ ಕೃತಿಗಳು ಬರೀ ಕಥೆಗಳಾಗಿ ಉಳೀಲಿಲ್ಲ, ಅವು ಸಮಾಜದಲ್ಲಿ ದೊಡ್ಡ ದೊಡ್ಡ ಚರ್ಚೆಗಳಿಗೆ ಕಾರಣವಾದವು. ಸಮಾಜ ತನ್ನನ್ನ ತಾನೇ ಪ್ರಶ್ನೆ ಮಾಡ್ಕೊಳ್ಳೋ ಹಾಗೆ ಮಾಡಿದ್ವು.
ಹಾಗಾದ್ರೆ ಇಂಥ ಒಬ್ಬ ಶ್ರೇಷ್ಠ ಲೇಖಕನನ್ನ ರೂಪಿಸಿದ್ದು ಯಾವುದು? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಅವರ ಬದುಕಿನ ಆರಂಭದ ದಿನಗಳನ್ನ ನೋಡ್ಲೇಬೇಕು. ಯಾಕಂದ್ರೆ ಅವರ ಜೀವನದ ಕಷ್ಟಗಳೇ ಒಂದು ರೀತಿ ವಾಸ್ತವದ ಬೆಂಕಿಯ ಕುಲುಮೆಯ ಹಾಗೆ ಅವರ ಸಾಹಿತ್ಯಕ್ಕೆ ಒಂದು ಗಟ್ಟಿ ಅಡಿಪಾಯ ಹಾಕೊಡ್ತು.
1931ರಲ್ಲಿ ಸಾಂಬ್ರಹಳ್ಳಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ್ದು. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡ್ರು. ಬಡತನ ಅಂದ್ರೆ ಅದೆಂಥ ಬಡತನ! ಓದ್ಬೇಕು, ಆದ್ರೆ ಹೊಟ್ಟೆಪಾಡಿಗೂ ದುಡಿಲೇಬೇಕು. ಈ ಎಲ್ಲಾ ಕಠಿಣ ಅನುಭವಗಳಿದೆಯಲ್ಲ, ಇದೇ ಮುಂದೆ ಅವರ ಕಾದಂಬರಿಗಳಲ್ಲಿ ಜೀವಂತ ವಾಸ್ತವವಾಗಿ ಕಾಣಿಸ್ಕೊಂಡಿದ್ದು. ಮುಂದೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅವರು ತತ್ವಶಾಸ್ತ್ರ ಅಂದ್ರೆ ಫಿಲಾಸಫಿ ಓದಿದ್ರು. ಇದು ಅವರ ಅನುಭವಗಳಿಗೆ ಒಂದು ಬೌದ್ಧಿಕ ಚೌಕಟ್ಟನ್ನ, ಒಂದು ಅರ್ಥವನ್ನ ಕೊಟ್ಟು ಅಂತಾನೆ ಹೇಳ್ಬೋದು.
ಸರಿ, ಈಗ ಅವರ ಸಾಹಿತ್ಯ ಪಯಣದ ಆರಂಭಕ್ಕೆ ಹೋಗೋಣ. ಅದು 1960ರ ದಶಕ. ಅಲ್ಲಿಂದ ಶುರುವಾದ ಅವರ ಲೇಖಕನ ಪಯಣದಲ್ಲಿ ಅವರು ಯಾವತ್ತೂ ಯಾವುದಕ್ಕೂ ರಾಜಿ ಮಾಡಿಕೊಳ್ಳಲಿಲ್ಲ. ತಮ್ಮದೇ ಆದ ಒಂದು ಖಚಿತವಾದ, ವಿಶಿಷ್ಟವಾದ ಧ್ವನಿಯನ್ನ ಕಂಡುಕೊಂಡ್ರು.
ಅವರ ಮೊದಲ ಕಾದಂಬರಿ ಭೀಮಕಾಯ. ಅದು ಮನುಷ್ಯನ ಮನಸ್ಸಿನ ಒಳಗನ್ನ, ಭಾವನೆಗಳನ್ನ, ಸಮಾಜದ ಗೊಂದಲಗಳನ್ನ ಶೋಧನೆ ಮಾಡ್ತು. ಆದ್ರೆ ಅವರಿಗೆ ನಿಜವಾದ ದೊಡ್ಡ ಬ್ರೇಕ್ ಕೊಟ್ಟಿದ್ದು 1961ರಲ್ಲಿ ಬಂದ ಧರ್ಮಶ್ರೀ. ಈ ಕಾದಂಬರಿಯಲ್ಲಿ ಅವರು ಧಾರ್ಮಿಕ ಮೂಢನಂಬಿಕೆಗಳನ್ನ ನೇರವಾಗಿ ಪ್ರಶ್ನಿಸಿದ್ರು. ಅಲ್ಲಿಂದ ಭೈರಪ್ಪ ಅಂದ್ರೆ ಗಂಭೀರ ಸಾಮಾಜಿಕ ವಿಮರ್ಶಕ ಅನ್ನೋ ಹೆಸರು ಸ್ಥಾಪಿತವಾಯಿತು.
ಭೈರಪ್ಪನವರ ಸಾಹಿತ್ಯ ಲೋಕ ಒಂದು ದೊಡ್ಡ ಸೌಧ ಇದ್ದ ಹಾಗೆ. ಆ ಸೌಧಕ್ಕೆ 4 ಬೃಹತ್ ಸ್ತಂಭಗಳಿವೆ. ಆ 4 ಸ್ಮಾರಕ ಕಾದಂಬರಿಗಳ ಬಗ್ಗೆ ಈಗ ಒಂದೊಂದಾಗಿ ನೋಡೋಣ.
ಮೊದಲನೆಯದ್ದು ಪರ್ವ. 1979ರಲ್ಲಿ ಬಂದ ಈ ಕೃತಿ ಇದೆಯಲ್ಲ, ಇದು ಬರೀ ಒಂದು ಕಾದಂಬರಿಯಲ್ಲ, ಇದು ಭಾರತೀಯ ಸಾಹಿತ್ಯದಲ್ಲೇ ಮಹಾಕಾವ್ಯವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಟ್ಟು ಒಂದು ರೀತಿ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಪರ್ವದ ವಿಶೇಷತೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಅದು ಮಹಾಭಾರತದ ಪಾತ್ರಗಳನ್ನ ದೇವಲೋಕದಿಂದ ಇಳಿಸಿ ನಮ್ಮ ನಿಮ್ಮ ಹಾಗೆ ಮನುಷ್ಯರನ್ನಾಗಿ ಮಾಡದ್ದು. ಅಲ್ಲಿ ಕೃಷ್ಣ ದೇವರಲ್ಲ ಒಬ್ಬ ಚಾಣಾಕ್ಷ ರಾಜಕಾರಣಿ. ಪಾಂಡವರು ಕೌರವರು ದೈವಾಂಶ ಸಂಭೂತರಲ್ಲ, ಅವರಲ್ಲೂ ಆಸೆ, ದ್ವೇಷ, ದೌರ್ಬಲ್ಯ, ಸಂಘರ್ಷ ಎಲ್ಲವೂ ಇವೆ. ಹೀಗೆ ಮಾನವೀಯ ದೃಷ್ಟಿಕೋನದಿಂದ ನೋಡಿದ್ದಕ್ಕೆ ಆ ಸಾವಿರಾರು ವರ್ಷಗಳ ಹಿಂದಿನ ಕಥೆ ಇವತ್ತಿಗೂ ನಮ್ದೇ ಕಥೆ ಅನ್ನೋ ಹಾಗೆ ಪ್ರಸ್ತುತವಾಗಿ ಕಾಣಿಸುತ್ತೆ. ಇದೇ ಪರ್ವದ ಶಕ್ತಿ.
ಪರ್ವ ಪುರಾಣದ ಮರುವ್ಯಾಖ್ಯಾನ ಆದ್ರೆ ಅವರ ಇನ್ನೊಂದು ಮಾಸ್ಟರ್ಪೀಸ್ ಇತಿಹಾಸದ ಆಳಕ್ಕೆ ಇಳಿಯುತ್ತೆ. ಅದೇ 1998ರಲ್ಲಿ ಬಂದ ಸಾರ್ಥ. ಇದು ಅವರ ಸಂಶೋಧನಾ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿ. ಸಾರ್ಥ ಓದುದು ಅಂದ್ರೆ ಬರೀ ಒಂದು ಕಥೆ ಓದಿದಾಗಲ್ಲ, ಅದು ಪ್ರಾಚೀನ ಭಾರತದ ಇತಿಹಾಸದಲ್ಲಿ, ಬೌದ್ಧ ಧರ್ಮದ ತತ್ವಶಾಸ್ತ್ರದಲ್ಲಿ ಒಂದು ಸುದೀರ್ಘ ಪ್ರಯಾಣ ಮಾಡಿದ ಹಾಗೆ. ಓದುವಾಗ ಅಕ್ಷರಶಃ ಒಂದು ಐತಿಹಾಸಿಕ ಪ್ರವಾಸ ಮಾಡಿದ ಅನುಭವ ಆಗುತ್ತೆ. ಅವರ ರಿಸರ್ಚ್ ಎಷ್ಟೊಂದು ಆಳವಾಗಿತ್ತು ಅನ್ನೋಕೆ ಇದೊಂದೇ ಉದಾಹರಣೆ ಸಾಕು.
ಪುರಾಣ ಆಯ್ತು, ಇತಿಹಾಸ ಆಯ್ತು, ಈಗ ಮತ್ತೊಮ್ಮೆ ಪುರಾಣಕ್ಕೆ. ಆದರೆ ಈ ಬಾರಿ ಒಂದು ಸಂಪೂರ್ಣವಾಗಿ ಭಿನ್ನವಾದ ದೃಷ್ಟಿಕೋನದಿಂದ. 2017ರಲ್ಲಿ ಬಂದ ಉತ್ತರಕಾಂಡ ರಾಮಾಯಣಕ್ಕೆ ಒಂದು ಸ್ತ್ರೀವಾದಿ ಆಯಾಮವನ್ನೇ ಕೊಟ್ಟ ಕೃತಿ ಇದು.
ಇದರ ವಿಶೇಷತೆ ಅಂದ್ರೆ ಇಡೀ ರಾಮಾಯಣವನ್ನ ಸೀತೆಯೇ ಹೇಳ್ತಾಳೆ. ಅವಳದೇ ದೃಷ್ಟಿಕೋನದಲ್ಲಿ, ಅವಳದೇ ಮಾತುಗಳಲ್ಲಿ. ಅವಳ ನೋವು, ಅವಮಾನ, ಅವಳ ಸ್ವಾಭಿಮಾನದ ಪ್ರಶ್ನೆಗಳು ಎಲ್ಲವೂ ನೇರವಾಗಿ ಹೊರಬರುತ್ತೆ. ಸಾವಿರಾರು ವರ್ಷಗಳಿಂದ ಮೌನವಾಗಿದ್ದ ಒಂದು ಪಾತ್ರಕ್ಕೆ ಭೈರಪ್ಪನವರು ಒಂದು ಗಟ್ಟಿ ಧ್ವನಿ ಕೊಟ್ರು. ಸಹಜವಾಗಿ ಇದು ಸಾಹಿತ್ಯ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನೇ ಹುಟ್ಟುಹಾಕಿತು.
ಓಕೆ, ಅವರ ಪ್ರಮುಖ ಕಾದಂಬರಿಗಳ ಬಗ್ಗೆ ನೋಡಿದ್ವಿ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಭೈರಪ್ಪನವರು ಏನು ಬರೆದ್ರು ಅನ್ನೋದೆಷ್ಟು ಮುಖ್ಯವೋ, ಹೇಗೆ ಬರೆದ್ರು ಅನ್ನೋದು ಕೂಡ ಅಷ್ಟೇ ಮುಖ್ಯ. ಏನದು ಅವರ ಬರವಣಿಗೆ ಹಿಂದಿನ ಗುಟ್ಟು? ಬನ್ನಿ ನೋಡೋಣ.
ಅವರ ಬರವಣಿಗೆಯ ಶಕ್ತಿಗೆ ನಾಲ್ಕು ಮುಖ್ಯ ಕಾರಣಗಳಿವೆ. ಮೊದಲನೇದು ಆಳವಾದ ಸಂಶೋಧನೆ. ಯಾವುದೇ ಕಾದಂಬರಿ ಶುರು ಮಾಡೋ ಮುಂಚೆ ವರ್ಷಗಟ್ಲೆ ಇತಿಹಾಸ, ತತ್ವಶಾಸ್ತ್ರ, ಸಮಾಜಶಾಸ್ತ್ರವನ್ನ ಅಧ್ಯಯನ ಮಾಡ್ತಿದ್ರು. ಎರಡನೇದು ಪಾತ್ರಗಳನ್ನ ಕಟ್ಟಿಕೊಡುವ ರೀತಿ. ಅವರ ಮನಸ್ಸಿನೊಳಗಿಳಿದು ಅವರ ಸಂಘರ್ಷಗಳನ್ನ, ಸೂಕ್ಷ್ಮ ಭಾವನೆಗಳನ್ನ ಹಿಡಿದಿಡೋ ಅದ್ಭುತ ಕಲೆ ಅವರಲ್ಲಿತ್ತು. ಮೂರನೇದು ಅವರ ಧೈರ್ಯ. ಸಮಾಜದ ಕಟು ಸತ್ಯಗಳನ್ನ ಅದು ಎಷ್ಟೇ ಕಹಿಯಾಗಿದ್ರೂ ಯಾವುದೇ ಮುಲಾಜಿಲ್ದೆ, ಅಲಂಕಾರವಿಲ್ದೆ ಹೇಳ್ಬಿಡೋರು. ಮತ್ತು ಕೊನೇದಾಗಿ ಹಳೆಯ ಕಥೆಗಳಿಗೆ ಹೊಸ ನೋಟ ಕೊಡೋದು. ಪೌರಾಣಿಕ, ಐತಿಹಾಸಿಕ ಕಥೆಗಳಿಗೆ ಆಧುನಿಕ ದೃಷ್ಟಿಕೋನವನ್ನ ಕೊಟ್ಟು ಇವತ್ತಿಗೂ ಅವು ಹೇಗೆ ಮುಖ್ಯ ಅಂತ ತೋರಿಸ್ತಿದ್ರು. ಇಷ್ಟೆಲ್ಲ ಆಯಿತು. ಈಗ ಕೊನೆಯ ಮತ್ತು ಬಹುಶಃ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಭೈರಪ್ಪನವರ ಪರಂಪರೆ ಅದು ಯಾಕೆ ಅಷ್ಟೊಂದು ವಿವಾದಾತ್ಮಕ, ಆದರೂ ಶಾಶ್ವತ? ಯಾಕಂದ್ರೆ ಅವರು ಇಡೀ ದೇಶವನ್ನೇ ಚರ್ಚೆಗೆ ಕೂರಿಸಿದಂತಹ ಲೇಖಕ. ನೋಡಿ, ಅವರ ಕಾದಂಬರಿಗಳು ಬರೀ ಕಥೆಗಳಾಗಿರ್ಲಿಲ್ಲ, ಅವು ಸಮಾಜಕ್ಕೆ ಹಿಡಿದ ಕನ್ನಡಿಗಳಾಗಿದ್ದವು. ಓದುವಾಗ ಕೇವಲ ಮನೋರಂಜನೆ ಸಿಗುತ್ತಿರ್ಲಿಲ್ಲ, ಬದಲಾಗಿ ಇತಿಹಾಸ, ನಮ್ಮ ಸಂಸ್ಕೃತಿ, ಧರ್ಮದ ಬಗ್ಗೆ ನಾವೆಂದೂ ಕೇಳಿಕೊಳ್ಳದ ಕಠಿಣ ಪ್ರಶ್ನೆಗಳು ಎದುರಾಗುತ್ತಿದ್ದವು. ಇದಕ್ಕೆ ಅತ್ಯುತ್ತಮ ಉದಾಹರಣೆ 2007ರಲ್ಲಿ ಬಂದ ಆವರಣ. ಈ ಕಾದಂಬರಿ ಹುಟ್ಟುಹಾಕಿದ ಚರ್ಚೆ ಅಷ್ಟಿಷ್ಟಲ್ಲ. ಒಂದ್ ಕಡೆ ಧರ್ಮ ಮತ್ತು ಸಂಸ್ಕೃತಿಯ ನಡುವಿನ ಸಂಘರ್ಷವನ್ನ ಇಷ್ಟು ಧೈರ್ಯವಾಗಿ ಹೇಳಿದ್ದಕ್ಕೆ ದೊಡ್ಡ ಮೆಚ್ಚುಗೆ ವ್ಯಕ್ತವಾಯಿತು. ಇನ್ನೊಂದು ಕಡೆ ಅದರ ನಿರೂಪಣೆಯನ್ನ ತೀವ್ರವಾಗಿ ಟೀಕಿಸಲಾಯಿತು. ಆದರೆ ಈ ಪರವಿರೋಧ ಚರ್ಚೆಗಳಿಂದ ಅವರ ಪ್ರಭಾವ ಕಮ್ಮಿ ಆಡ್ಲಿಲ್ಲ, ಬದಲಾಗಿ ಇನ್ನೂ ಹೆಚ್ಚಾಯಿತು. ಅವರ ಈ ಅಪಾರವಾದ ಸಾಹಿತ್ಯ ಸೇವೆಗೆ ಮನ್ನಣೆ ಕೂಡ ದೊಡ್ಡ ಮಟ್ಟದಲ್ಲೇ ಸಿಕ್ಕಿದೆ. ದೇಶದ ಅತ್ಯುನ್ನತ ಸಾಹಿತ್ಯ ಗೌರವವಾದ ಸರಸ್ವತಿ ಸಮ್ಮಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅಷ್ಟೇ ಅಲ್ಲ, 2016ರಲ್ಲಿ ಭಾರತ ಸರ್ಕಾರದ ಪದ್ಮಭೂಷಣ ಗೌರವ, ಹೀಗೆ ಹಲವಾರು ಪ್ರಶಸ್ತಿಗಳು ಅವರ ಸಾಧನೆಗೆ ಸಾಕ್ಷಿಯಾಗಿ ನಿಂತಿವೆ. ಹಾಗಾದ್ರೆ ಎಲ್ಲದರ ಕೊನೆಯಲ್ಲಿ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. ಭೈರಪ್ಪನವರ ಹಾಗೆ ಸಮಾಜದ ಮುಂದೆ ಕಠಿಣ ಸತ್ಯಗಳನ್ನಿಟ್ಟು ಆಲೋಚನೆಗೆ ಹಚ್ಚುವ ಲೇಖಕರನ್ನ ಹೇಗೆ ನೆನಪಿನಲ್ಲಿಟ್ಟುಕೊಡ್ಬೇಕು? ಅವರನ್ನ ಕೇವಲ ಒಬ್ಬ ಕಾದಂಬರಿಕಾರ ಅಂತನಾ ಅಥವಾ ಸಮಾಜಕ್ಕೆ ದಾರಿ ತೋರಿಸಿದ ದಾರ್ಶನಿಕ ಅಂತನ? ಅವರ ಪರಂಪರೆಯ ನಿಜವಾದ ಅರ್ಥವಾದರೂ ಏನು? ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.